ಜನವರಿ ಹದಿನೈದರಂದು ವರೂರಿನಲ್ಲಿ ಪಾರ್ಶ್ವನಾಥ ತೀರ್ಥಂಕರರ ಮಹಾಮಸ್ತಾಭಿಷೇಕ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರು ಘೋಷಣೆ. ನವಗ್ರಹ ತೀರ್ಥ ಕ್ಷೇತ್ರವೆಂದೇ ಪ್ರಸಿದ್ಧವಾಗಿರುವ ಸುಕ್ಷೇತ್ರ ವರೂರು ಕ್ಷೇತ್ರದಲ್ಲಿ ಹನ್ನೆರಡು ವರ್ಷಗಳ ನಂತರ ಮಹಾಮಸ್ತಾಭಿಷೇಕ ಕಾರ್ಯಕ್ರಮ ಆಯೋಜಿಸಲು ನಿರ್ಧಾರ ಮಾಡಲಾಗಿದೆ. ನಾಲ್ಕುನೂರ ಐದು ಅಡಿ ಎತ್ತರದ ಸುಮೇರು ಪರ್ವತದ ಮೂಲಕ ರಾಷ್ಟ್ರದ ಕಲ್ಯಾಣಕ್ಕಾಗಿ ಪ್ರತಿಜ್ಞೆ ಕೈಗೊಳ್ಳಲಾಗಿದೆ. ಮಹಾಮಸ್ತಾಭಿಷೇಕ ಸಮಿತಿ ಅಧ್ಯಕ್ಷರಾದ ವರೂರಿನ ಗುಣಧರನಂದಿ ಮಹಾರಾಜರ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿನೈದರಿಂದ ಇಪ್ಪತ್ತಾರು ಇಪ್ಪತ್ತಾರರವರೆಗೆ ಜೈನ ತೀರ್ಥಂಕರರ ನಡುವೆ ಮಹಾಮಸ್ತಾಭಿಷೇಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅಂತ ವೀರೇಂದ್ರ ಹೆಗ್ಗಡೆಯವರು ಘೋಷಣೆ ಮಾಡಿದ್ದಾರೆ. ವರೂರಿನ ನವಗ್ರಹ ತೀರ್ಥಕ್ಷೇತ್ರದಲ್ಲಿ ನಡೆದ ಮಹೋತ್ಸವ ಮುಹೂರ್ತ ಘೋಷಣೆ ಕಾರ್ಯಕ್ರಮದಲ್ಲಿ ಮಹಾಮಸ್ತಾಭಿಷೇಕದ ದಿನಾಂಕ ನಿಗದಿಯಾಗಿದ್ದು, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರನ್ನು ಮಹಾಮಸ್ತಾಭಿಷೇಕದ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಾಯಿತು. ಅಲ್ಲದೆ ಜವಾಬ್ದಾರಿ ವಹಿಸಿದ ವೀರೇಂದ್ರ ಹೆಗ್ಗಡೆ ಅವರನ್ನು ಸನ್ಮಾನಿಸಲಾಯಿತು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, ಧಾರವಾಡ.
ಎಲ್ಲನೂ ಬಿಟ್ಟವರು, ಬಟ್ಟೆಯನ್ನು ಬಿಟ್ಟವರು, ಆಸ್ತಿ ಪಾಸ್ತಿ ಮನೆ ಮಂದಿರ ಎಲ್ಲನೂ ಬಿಟ್ಟವರು. ಹಾಗಾಗಿ ಅವರು ಇದನ್ನೆಲ್ಲ ಮಾಡುವಂಥದ್ದು ಲೋಕ ಕಲ್ಯಾಣಕ್ಕಾಗಿ. ಲೋಕ ಕಲ್ಯಾಣಕ್ಕಾಗಿ ಮಾಡುವಾಗ ಅದೇ ಅವರ ಅದಕ್ಕೆ ಪುಣ್ಯ ಡಬಲ್ ಆಗ್ತದೆ. ಆಮೇಲೆ ಧರ್ಮರಾಯ ಒಂದು ಸಲ ಅವನಿಗೆ ನರಕ ದರ್ಶನ ಒಂದು ಪ್ರಾಪ್ತಿ ಆಯ್ತಂತೆ. ಯಾಕೆಂದರೆ ಅವನು ಅಶ್ವತ್ಥಾಮ ಹತ ಕುಂಜಃ ಅಂತ ಯುದ್ಧ ಮಾಡುವಾಗ ಅಶ್ವತ್ಥಾಮ ಹತ ಆನೆ, ಅಶ್ವತ್ಥಾಮನ ಆನೆ ಸತ್ತಿತು ಅಂತ ಅನೌನ್ಸ್ ಮಾಡಿದ. ಅವನು ಅಶ್ವತ್ಥಾಮ ಹತಃ ಅಂದಾಗ ಶಂಕ ಕೃಷ್ಣ ಶಂಖ ಊದಿ ಬಿಟ್ಟನಂತೆ. ಕುಂಜಃ ಆನೆ ಅಂತ ಯಾರಿಗೂ ಕೇಳಲಿಲ್ಲ, ಬರೀ ಒಂದೇ ಮಾತು ಕೇಳಿದ, ಅಶ್ವತ್ಥಾಮ ಸತ್ತ ಅಂತ. ಅಯ್ಯೋ ಅಶ್ವತ್ಥಾಮರೇ ನಮ್ಮ ನಾಯಕರ ಸತ್ತ ಮೇಲೆ ಅಂತ ಹೇಳಿ ಎಲ್ಲರೂ ಕೌರವನ ಪಕ್ಷದ ವೀರರಾದರು. ಹಾಗೆ ಸುಲಭವಾಗಿ ಜಯ ದೊರಕಿತು ಅಂತ. ಈ ಧರ್ಮರಾಯನನ್ನ ಒಂದು ಸುಳ್ಳು ಹೇಳಿದ್ದೀನಿ ನೀನು, ನಿನ್ನ ಇಷ್ಟ ಇಲ್ಲದಿದ್ದರು ಇಚ್ಛೆ ಇಲ್ಲದಿದ್ದರು ನೀನು ಅಪರೂಪವಾಗಿ ಒಂದು ಸುಳ್ಳು ಹೇಳಿದ್ದೀನಿ ಅಂತ ನರಕ ದರ್ಶನ ಅಂತ ಮಾಡಿದಂತೆ. ನರಕ ದರ್ಶನಕ್ಕೆ ಹೋದಾಗ ಅಲ್ಲಿರುವಂಥ ನರಕದಲ್ಲಿರುವಂಥ ಪಾಪಿಗಳಿಗೆಲ್ಲ ಅವರ ತಾಪ ಕಡಿಮೆ ಆಯ್ತಂತೆ, ಉರಿ ಕಮ್ಮಿ ಆಯಿತು, ಕಬ್ಬಿಣ ಇದೆಲ್ಲ ಕಡಿಮೆ ಆಯಿತು. ಅವ್ರು ಹೇಳಿದಂತೆ, ಏ ನೀನು ಹೋಗ್ಬೇಡಪ್ಪ, ಇಲ್ಲೇ ಇರು ಇಲ್ಲೇ ಇರು ಅಂತ. ಇವನು ಏನು ಮಾಡ್ತಾನೆ ಧರ್ಮರಾಯ, ಆಯ್ತು ನಾನು ಇಲ್ಲೇ ಇರ್ತೀನಿ, ನನ್ನ ಪುಣ್ಯ ನಿಮಗೆ ಹೋಗಲಿ ಅಂತಾನೆ.
ಸ್ವಲ್ಪ ಹಿಂದ್ಗಡೆ.